ಯಾದಗಿರಿಯಲ್ಲಿ R S S D S S ನಡುವೆ ಪಥ ಸಂಚಲನ ಫೈಟು. ದೊಣ್ಣೆ ಹಿಡಿದು RSS ಪಥ ಸಂಚಲನಕ್ಕೆ ಅವಕಾಶ ಕೊಡೋದಂತೆ ಮನವಿ. ಡಿಸಿ ಹರ್ಷಲ್ ಬೋಯರ್ಗೆ dalit sangharsha samiti ಇದೊಂದು ಮನವಿ ಮಾಡ್ಕೊಂಡಿರೋದು. ಅವ್ರಿಗೆ ಅನುಮತಿ ಕೊಟ್ಟರೆ ನಮಗೂ ಕೊಡಿ ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. RSS ನಂತೆ krdss ಕೂಡ ಸಂವಿಧಾನ ಪೀಠಿಕೆ, ನೀಲಿ ಧ್ವಜ, ಲಾಠಿ ಹಿಡಿದು ಪಥ ಸಂಚಲನ ಮಾಡ್ತೇವೆ ಅಂತ krdss ಮನವಿ ಮಾಡಿಕೊಂಡಿದೆ. ನವೆಂಬರ್ ನಾಲ್ಕರಂದು kembhavi ಯಲ್ಲಿ ನಿಗದಿಯಾಗಿರುವಂತಹ RSS ಪಥ ಸಂಚಲನ. yadgiri ಜಿಲ್ಲೆಯ surapura ತಾಲೂಕಿನ kembhavi ಪಟ್ಟಣ ನವೆಂಬರ್ ನಾಲ್ಕರಂದು RSS ಪಥ ಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. RSS ಪಥ ಸಂಚಲನ ನಡೆಸೋಕೆ ಅನುಮತಿ ನೀಡದಂತೆ krdss ವಿರೋಧ ವ್ಯಕ್ತಪಡಿಸ್ತಾ ಇರೋದು. ಇನ್ನು krdss ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕ ಶಿವಶರಣ ಯಾಳಗಿ ಮನವಿ ಮಾಡಿಕೊಂಡಿದ್ದಾರೆ. yadgiri ಜಿಲ್ಲಾಡಳಿತ ತೀರ್ಮಾನದತ್ತ ಇದೀಗ ಎಲ್ಲರ ಚಿತ್ತ ಇದೆ. ಅವಕಾಶ ಕೊಡ್ತಾರೋ ಅಥವಾ ಕೊಡಲ್ಲ, ನಮಗೂ ಅದೇ ತರ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಇವ್ರು ಕೇಳ್ತಾ ಇರೋದು. ಹಂಗಂತ ಎಲ್ರಿಗೂ ಅವಕಾಶ ಕೊಟ್ಕೊಂಡು ಹೋದ್ರೆ ಸಮಸ್ಯೆ ಆಗುತ್ತೆ. ಈಗ ನೀವು ಎಲ್ರೂ ಕೈಯಲ್ಲೂ ಒಂದು ಕೋಲ್ ಹಿಡ್ಕೊಂಡು ದೊಣ್ಣೆ ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಅಂತಂದ್ರೆ ಅದಾಗಲ್ಲ ಅಂತ. ಹಂಗಿದ್ಮೇಲೆ ನೀವು ಆರ್ ಎಸ್ ಎಸ್ಗೆ ಯಾಕೆ ಕೊಡ್ತೀರಾ? ಅವರು ಹಂಗೆ ಮಾಡ್ತಾರೆ ಅಂದಮೇಲೆ ನಮಗೂ ಹಂಗೆ ಕೊಡಿ ಅನ್ನೋದು ಇವರ ಮನವಿ ಆಗಿದೆ. ಜಿಲ್ಲಾಡಳಿತ ಏನ್ ಮಾಡುತ್ತೆ ಗೊತ್ತಿಲ್ಲ. ಕೆಲವು ಕಡೆಯಲ್ಲಿ ಜಿಲ್ಲಾಡಳಿತಗಳಿಗೆ ತಲೆಬಿಸಿ ಆಗ್ಬಿಟ್ಟಿದೆ ಇದು ಒಂದು. ಅವ್ರಿಗೆ ಅವಕಾಶ ಕೊಟ್ರೆ ಇವ್ರಿಗೆ ಕೊಡಬೇಕು, ಇಬ್ರು ಕೇಳಿದ್ರೆ ಯಾರಿಗೆ ಕೊಡೋದು, ಮತ್ತದು ಕಾನೂನು ಹೋರಾಟಕ್ಕೆ ಮುಂದಾಗ್ತಾರೆ. ಒಟ್ನಲ್ಲಿ ಜಿಲ್ಲಾಡಳಿತ ಅಂತೂ ಮಧ್ಯದಲ್ಲಿ ಸಿಕ್ಕಾಕೊಳ್ಳೋದು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಅವ್ರ ಪರಿಸ್ಥಿತಿ.
ಒಂದು ನೋಂದಣಿ ಇಲ್ಲದ ಸಂಘದವರು kembhavi ಪಟ್ಟಣದಲ್ಲಿ ಶಾಂತಿಯನ್ನು ಕದಡಲು ಕೈಯಲ್ಲಿ ಕೋಲುಗಳು ಹಿಡ್ಕೊಂಡು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಸಾಮೂಹಿಕ ಸಂಘಟನೆಗಳು ನಾವೆಲ್ಲರೂ ಸೇರಿ ಸಂವಿಧಾನ ರಕ್ಷಣೆಗೋಸ್ಕರ, kembhavi ಪಟ್ಟಣ ಶಾಂತಿಯ ಒಂದು ರಕ್ಷಣೆಗೋಸ್ಕರ ಅವರ ವಿರುದ್ಧ ನಾವು ಭೀಮ ಪಥ ಪಥಸಂಚಲನವನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಟಿರ್ತಕ್ಕಂಥ RSS ನೋಂದಣಿ ಸಂಘ ನೂರು ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾರೆ. ನೂರು ವರ್ಷದಲ್ಲಿ ನಾಲ್ಕು ವರ್ಷ ಬ್ಯಾನ್ ಆಗಿ ಬ್ಯಾನ್ ಆಗಿ ಬ್ಯಾನ್ ಆಗಿದ್ರೆ ತೊಂಬರ ತೊಂಬತ್ತಾರು ವರ್ಷ ಆಗುತ್ತೆ. ಅದು ಹೆಂಗೆ ನೂರು ವರ್ಷ ಆಗುತ್ತೆ ಅಂತ ಅವ್ರಿಗೆ ಗೊತ್ತು. ಅದು ನೋಂದಣಿ ಆಗಿಲ್ಲ, ಒಂದು ಸಂವಿಧಾನಕ್ಕೆ ಒಂದು ಗೌರವ ಕೊಡಲ್ಲ, ರಾಷ್ಟ್ರದ ಧ್ವಜ ಅವರ ಕಚೇರಿ ಮೇಲೆ ಆಸಿಲ್ಲ, ಸಂವಿಧಾನ ಇನ್ನೂವರೆಗೂ ಕೂಡ ಒಪ್ಕೊಂಡಿಲ್ಲ. ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇನಿದ್ದಾರೆ ಸಿ ಜೆ I, ಅವ್ರ ಮೇಲೆ ಸುಯೇಶ್ವರ ಮುಖಾಂತರ ಹೇಳ್ತಾರೆ, ನಾ ಸನಾತನವಾದಿಗಳು ನಮ್ಮ ತಂಟೆಗೆ ಬಂದ್ರೆ ಯಾರನ್ನು ಬಿಡಲ್ಲ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಕೂಡ RSS ನವರಾಗ್ಲಿ ಬಿಜೆಪಿ ನಾಯಕರಾಗ್ಲಿ ಅದರ ವಿರುದ್ಧ ಒಂದು ಖಂಡನೆ ಕೂಡ ಮಾಡಲಿಲ್ಲ, ಕಾನೂನಕ್ಕೆ ಗೌರವ ಕೊಡ್ತಾ ಇಲ್ಲ. ಹಾಗೇನೆ ಕರ್ನಾಟಕ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಈಗ ಜಿಲ್ಲಾಡಳಿತಕ್ಕೆ ಟೆನ್ಷನ್ ಆಗ್ಬಿಟ್ಟಿದೆ, ಆ ಯಾರಿಗೆ ಅವಕಾಶ ಕೊಡೋದು ಅಂತ. ಕೊಡ್ದಿದ್ರು ಕೂಡ ಸಮಸ್ಯೆ, ಕೊಟ್ಟರು ಸಮಸ್ಯೆ. ಏನ್ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ?
ಆ, ಖಂಡಿತವಾಗ್ಲೂ ನಿತ್ಯ ಅಂದ್ರೆ yadgiri ಜಿಲ್ಲೆಯಲ್ಲಿ R S S versus D S S ನಡುವೆ ಪಥಸಂಚಲನಕ್ಕೆ ಈಗ ಬಿಗ್ ಫೈಟ್ ಕೂಡ ನಡೀತಾ ಇದೆ. ಈಗ yadgiri ಜಿಲ್ಲಾ ಅಧಿಕಾರಿಗಳು ಕೂಡ ಒಂದು ಭಾರಿ ದೊಡ್ಡ ಟೆನ್ಷನ್ ಆಗಿದೆ ಅಂತ ಹೇಳ್ಬೋದು. ಏನು rss ನ ದಂಡ ಹಿಡಿದು ಏನೋ ಪಥಸಂಚಲನ ನಡೆಸ್ತಾರೆ, ಅದಕ್ಕೆ ಅನುಮತಿ ನೀಡದಂತೆ ಜಿಲ್ಲಾ ಆಡಳಿತ ಕರ್ನಾಟಕ ರಾಜ್ಯ ಆ, dalit sangharsha samiti ಏನಿದೆ ಮನವಿಯನ್ನ ಕೂಡ ಆ, ಮಾಡ್ಕೊಳ್ತಾ ಇದೆ. rss ನಂತೆ krdss ಹಾಗೂ ಮತ್ತು ಸಂವಿಧಾನ ಪೀಠಿಕೆ ನೀಲಿ ಧ್ವಜ ಮತ್ತು ಲಾಠಿ ಹಿಡಿದು ಪಥಸಂಚಲನಕ್ಕೆ ಅನುಮತಿ ನೀಡುವಂತೆ ಡಿಮ್ಯಾಂಡ್ ಅನ್ನು ಸಹ ಈಗ ಮಾಡ್ಲಾ ಮಾಡ್ಲಾಗ್ತಾ ಇದೆ. ನವೆಂಬರ್ ನಾಲ್ಕರಂದು ಆ, kembhavi ಯಲ್ಲಿ ನಿಗದಿಯಾಗಿರುವಂತಹ ಏನ್ rss ಪಥಸಂಚಲನ ಏನಿದೆ, ಈ ಪಥಸಂಚಲನಕ್ಕೆ ನೀವು ಯಾವುದೇ ರೀತಿಯಾಗಿ ಅನುಮತಿ ಕೊಡಬಾರದು ಮತ್ತು ಅನುಮತಿ ಕೊಟ್ಟಲ್ಲಿ ನಾವು ಸಹ ಇದಕ್ಕೆ ಪಥಸಂಚಲನ ಮಾಡ್ಲಿಕ್ಕೆ ರೆಡಿ ಇದೀವಿ ಅನ್ನುವಂಥದ್ದು ಕೂಡ ಇದೆ. ಆ ಯಾವ ರೀತಿ ಅಂದ್ರೆ kembhavi ಪಟ್ಟಣದಲ್ಲಿ rss ಪಥಸಂಚಲನಕ್ಕೆ ಅನುಮತಿಯನ್ನ rss ನ ಅವರು ಸೇರಿ ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ಏನು rss ನ ಕಾರ್ಯ ಕಾರ್ಯವಾಗಿರುವಂತ ಏನು ಅಣ್ಣಯ್ಯ ಏನಿದ್ದಾರೆ, ಅಯ್ಯಣ್ಣ ಅವರು ಸೇರಿ ಅವರು ಸೇರಿ ಅಲ್ಲಿ ಸಲ್ಲಿಕೆಯನ್ನ ಮಾಡಿದ್ದಾರೆ. ಆದ್ರೆ rss patha sanchalan ನಡೆಸುವಂತ ಆ, ನಡೆಸಲು ಅವ್ರಿಗೆ ಅನುಮತಿ ನೀಡಬಾರದು ಅಂತ ಹೇಳ್ಬಿಟ್ಟು krdc ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಇದಕ್ಕೆ ಸಾಕಷ್ಟು ಈಗ ಜಿಲ್ಲಾಡಳಿತ ಒಂದು ಟೆನ್ಷನ್ ಕೂಡ ಶುರುವಾಗಿದೆ. ಅಂದ್ರೆ rss ಏನಾದ್ರೂ ಅಲ್ಲಿ ದೊಣ್ಣೆ ಹಿಡಿದು ಏನಾದ್ರು ಪಥಸಂಚಲನ ನಡೆಸಿದ್ರೆ, ಅವ್ರಿಗೆ ಏನಾದ್ರು ಅವಕಾಶ ಮಾಡಿಕೊಟ್ರೆ ನಾವು ಸಹ krdss ಏನಿದೆಯೋ ನಾವು ಪಥಸಂಚಲನ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಸಂವಿಧಾನಿಕವಾಗಿ ನಾವು ಆ, ಏನು ಸಂವಿಧಾನದ ಪೀಠಿಕೆ ಹಿಡಿದು ನೀಲಿ ಧ್ವಜ ಹಿಡಿದು ಲಾಠಿ ಹಿಡಿದು ಪಥಸಂಚಲನ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳ್ಬಿಟ್ಟು krdss ನವ್ರ ಮನವಿ ಕೂಡ ಮಾಡಲಾಗಿದೆ. ಇದೀಗ yadgiri ಜಿಲ್ಲಾ ಆಡಳಿತ ಯಾವ ರೀತಿಯಾಗಿ ತೀರ್ಮಾನ ತೆಗೆದುಕೊಳ್ಳುತ್ತದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಕೂಡ ಆಗಿದೆ ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.